ಯಸಳೂರಿಗೆ ಹೋಗುವಾಗ ಇಲ್ಲಿ ಸಿಗುತ್ತೆ ನಿಮ್ಗೆ. ಇಲ್ಲಿ ದಾರಿಯಲ್ಲಿ Arjuna ನ ಒಂದು ಫೋಟೋ. ಯಸಳೂರಿಗೆ ಹೋಗೋ ಜಾಗ ಇದು. ನಿಮಗೆ ಹೋಗ್ತಾನೆ ಸಿಗುತ್ತೆ. ಊರಿನವರು ಯುವಕರು ಹಾಕಿರುವಂಥ ಫೋಟೋ ಇದು. ತಮ್ಮ ಒಂದು ಅಭಿಮಾನ ತೋರ್ಪಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಇಲ್ಲಿ ನಮ್ಮ Arjuna ನ ಬಳಿ ಇರ್ತಕ್ಕಂಥ ಸಮಾಧಿ ಬರುತ್ತೆ. ವಾಯ್ಸ್ ಓವರ್ ಮಾಡ್ಕೊಂಡ್ರೆ
ಹಾಂ,
ಇನ್ನೂ ರೋಡಿಗೆ ಬಂದಿಲ್ಲ ಅಂತ.
ಇಲ್ಲ, ಬಂದಿಲ್ಲ ಇನ್ನ. ಒಳಗಡೆ ಇನ್ನ ಇದೆ, ಹೋಗ್ಬೇಕು. ಇಲ್ಲಿ ಚೆನ್ನಾಗಿದೆ ರೋಡು, ಅಲ್ಲಿ ಇನ್ನ ಅಧ್ವಾನ ಆಗಿದೆ.
ಇದು Arjuna ನ ಸಮಾಧಿಗೆ ಹೋಗುವಂತ ರಸ್ತೆ. ಹೇಗೆ ಹಿಂಗೆ ಕೆಳಗೇನಲ್ಲ.
ಇಲ್ಲಿಂದ ಗುಂಡಿ ತಾಳಿ ಇನ್ನೂ ಹೋಗ್ಬೇಕು ಫುಲ್ಲು. ಇನ್ನೂ ಇದೆ, ಇನ್ನು ಸ್ಟಾರ್ಟ್ ಗುಂಡಿಗಳು. ಮಳೆ ಬಂದು ಇವ್ರು ಈಶ್ವರ್ ಖಂಡ್ರೆ ಅವ್ರು ಬಂದಾಗ ಅವಾಗ ಇಲ್ಲೆಲ್ಲ ಫುಲ್ ಕಂಪ್ಲೀಟ್ ಮಳೆ. ಮೆಟೀರಿಯಲ್ ಎಲ್ಲ ತಂದಿಯಾರಲ್ಲ.
ಈಗಿನ ರಿಪೇರಿ ಮಾಡ್ತಾರೆ.
ಇಲ್ಲೆಲ್ಲ ಎಲ್ಲ ರೋಲ್ ಹೊಡಿತಾ ಇತ್ತು ನೋಡಿ, ಎಲ್ಲ ಹಂಗಾಗಿದೆ.
ಆನೆ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ತಾರಪ್ಪ ನೀವು. ಟಚ್ ಮಾಡೋಕೆ ಹೋಗಿಲ್ಲ ಆನೆ.
ಫ್ರೆಂಡ್ಸ್ ನಮಸ್ಕಾರ. ನೋಡ್ತಾ ಇರ್ಬೋದು ಈಗ Arjuna ನ ಸಮಾಧಿ ಪ್ರೋಗ್ರೆಸ್ ಎಲ್ಲಿ ತನಕ ಬಂದಿದೆ. ತುಂಬ ಜನ ಕೇಳ್ತಾ ಇದ್ರು Arjuna ನ ಸಮಾಧಿ ಎಲ್ಲಿ ತನಕ ಬಂದಿದೆ ಅಂತ. ನೋಡ್ತಾ ಇರ್ಬೋದು ಈಗ Arjuna ನ ಸಮಾಧಿ ಇಲ್ಲಿ ತನಕ ಬಂದಿದೆ. ಸೊ ಇಷ್ಟು Arjuna ನ ಸಮಾಧಿ ಮಾಡ್ಯಾರೆ. ಬರೀ ಸ್ಲ್ಯಾಬಲ್ಲಿ ಹಾಕಿದ್ರಲ್ಲ ಒಂದು ನೋಡಿರ್ಬೋದು ನೀವು, ಸ್ಲ್ಯಾಬ್ಗಳಿತ್ತು ಬರೀ. ಅದಾದಮೇಲೆ ಈಶ್ವರ್ ಖಂಡ್ರೆ ಅವ್ರು ಬಂದು ಶಂಕುಸ್ಥಾಪನೆ ಎಲ್ಲವನ್ನೂ ಕೂಡ ಮಾಡೋದಂಥ ಟೈಮ್ನಲ್ಲಿ ಈಗ ಕೆಲಸ ಪ್ರಾರಂಭ ಆಗುತ್ತೆ. ಇಷ್ಟು ಮೆಟೀರಿಯಲ್ಸ್ಗಳೆಲ್ಲ ನೋಡ್ತಿರ್ಬೋದು. ಸೊ ನಂತರ ಒಂದು ಸ್ಲ್ಯಾಬು ಎಲ್ಲ ಕಂಪ್ಲೀಟಾಗಿ ಅದು ಇರುತ್ತೆ. ಇದು ತಡೆಗೋಡೆ ಥರ ಮಳೆ ಬರ್ತಿತ್ತಲ್ಲ ಆಗ, ಸೊ ಅದು ಹಾಕಿದ ತಡೆಗೋಡೆ ಥರ ಇದು ಸ್ಲ್ಯಾಬ್ಗಳು. ಅದಾದಮೇಲೆ ಸಿಮೆಂಟ್ ಮೂಲಕ ಮೆಟೀರಿಯಲ್ ಮೂಲಕ ಇಷ್ಟು ಮಾಡಿದ್ದಾರೆ. ಬಹುಶಃ ಮೇಲ್ಗಡೆ ಸ್ಟ್ಯಾಚು ಆಗ್ಬೋದು ಅನಿಸುತ್ತೆ. ಅದು ದೇವಸ್ಥಾನ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ವಿಸಿಟರ್ಸ್ಗೂ ಕೂಡ. ಸೊ ಇಷ್ಟಿದೆ ಈಗ ಕೆಲಸ, ಇಷ್ಟು ಕೆಲಸ ನಡೆದಿದೆ. ನೆಕ್ಸ್ಟು ಮಾಡ್ತಾರೆ ಇನ್ನು ಕೆಲಸ. ಇನ್ನು ಡಿಸೆಂಬರ್ 4 ಬಂದರೆ Arjuna ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ವರ್ಷಗಳಾಗುತ್ತೆ. Arjuna ಇದ್ರೊಳಗಡೆ ಇದ್ದಾನೆ. ವೀರಮರಣ ಒಂದಂಥ ಜಾಗ. ಯಸಳೂರಿಂದ ಇನ್ನೂ ಸ್ವಲ್ಪ ಒಳಗಡೆ ಬರಬೇಕಾಗತ್ತೆ. ಕಂಪ್ಲೀಟ್ ಇದು ಕಾಡು ಪ್ರದೇಶ. ಸೊ ಇಲ್ಲಿ ಗಾರ್ಡ್ ಕೂಡ ಇರ್ತಾರೆ. ಸೊ ಬೆಳಗಿನ ಮಧ್ಯಾಹ್ನ ತನಕ ಬರೋಕ್ಕೆ ಅವಕಾಶ ಇರುತ್ತೆ. ಸೊ ನೋಡ್ಕೊಂಡು ಬರಬೇಕು, ಹುಷಾರಾಗಿ ಬರ್ಬೇಕಷ್ಟೆ. ಕಾಡಾನೆಗಳು ಓಡಾಡ್ತಾ ಇರುತ್ತೆ ಅಕ್ಕಪಕ್ಕ. ಹುಷಾರಾಗಿ ಬಂದು ನೋಡ್ಕೊಂಡು ಹೋಗ್ಬೋದು, ದರ್ಶನ ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನದ ರೀತಿ ಇದು ನಮ್ಮ Arjuna.
ನಮ್ಮ Arjuna ನಮ್ಗೆ ಯಾವತ್ತಿದ್ರೂ ಕೂಡ ಫೇವ್ರೇಟ್. ಎಷ್ಟಾನೇ ಬಂದೋದ್ರು ಕೂಡ Arjuna ನಂತೂ ಮರೆಯೋಕ್ಕಾಗಲ್ಲ, ಎಷ್ಟು ವರ್ಷ ಆದರೂ ಕೂಡ ಅಷ್ಟೇ. ನೆಕ್ಸ್ಟ್ ಇಲ್ಲಿ ಸ್ಟ್ಯಾಚು ಏನಾದ್ರು ಆಗ್ಬೋದು ಅಂತ ನನ್ನೊಂದು ಅನಿಸಿಕೆ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಸೊ ಇಷ್ಟಾಗಿದೆ ಪ್ರೋಗ್ರೆಸ್ಸು, ನೆಕ್ಸ್ಟ್ ಏನು ಮಾಡ್ಬೋದು ಗೊತ್ತಿಲ್ಲ ಇನ್ನು. ನೋಡಿ Arjuna ನ ಸಮಾಧಿ ಯಾವ ರೀತಿ ಇದೆ ಅಂತ ನೋಡಿ ತುಂಬ ಖುಷಿ ಆಯಿತು. ಸೊ ಅಂದರೆ ಶಂಕುಸ್ಥಾಪನೆ ಅಂದ್ರೆ ಈಶ್ವರ್ ಖಂಡ್ರೆ ಅವ್ರು ಬಂದಿದ್ರಲ್ಲ, ಸೊ ಆ ಒಂದು ಟೈಮ್ನಲ್ಲಿ ಇದಿತ್ತು ಸ್ಲ್ಯಾಬ್ಗಳು. ಸೊ ಆವಾಗ ಸುದ್ದಿ ಆಗಿತ್ತಲ್ಲ, ಸೊ ಒಂದು ಸ್ಲ್ಯಾಬ್ಗಳು ನೋಡಿ ಇದಿತ್ತು. ಈಗ ಇದೆಲ್ಲ ಕಟ್ಟಿಯಾರ ಕಂಪ್ಲೀಟ್ ಒಂದು ಸಿಮೆಂಟಲ್ಲಿ ನೋಡ್ತಿರ್ಬೋದು. ನಿಜಕ್ಕೂ ನೋಡಿ ಖುಷಿ ಆಯ್ತು ಇವತ್ತು ಬಂದ್ವಿ, ಯಾವ ರೀತಿ ಇದೆ ಅಂತ. Arjuna ನ ಸಮಾಧಿ ಇದವತ್ತು ಉದ್ಘಾಟನೆ ಮಾಡಿದ್ರಲ್ಲ, ಇದೇ ಇದು. ಈಶ್ವರ್ ಖಂಡ್ರೆ ಅವ್ರು ಬಂದಿದ್ರಲ್ಲ. ಫೈನಲಿ ಒಂದು ಸಮಾಧಿ ಒಂದು ಇದಾಗಿದೆ, ಒಂದು ಲೆವೆಲ್ಲಿಗೆ ಈಗ Arjuna ಸಮಾಧಿ ಬಂದಿದೆ. ಫ್ರೆಂಡ್ಸ್ ನಮಸ್ಕಾರ. ಸೊ Arjuna ನ ಸಮಾಧಿಗೆ ಬಂದಿದ್ದೀವಿ, ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಈಗ Arjuna ನ ಸಮಾಧಿ ಇವತ್ತು. ಸೊ ಇನ್ನು 15 ಡೇಸ್ ಅಂದರೆ 15 ಡೇಸ್ ಆಯಿತು ಅಂದರೆ ಡಿಸೆಂಬರ್ 4 ಬರುತ್ತೆ. Arjuna ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ವರ್ಷಗಳು ಕಳೆಯುತ್ತೆ. ಸೊ ಈಗ ಇಷ್ಟಾಗಿದೆ ಪ್ರೊಸೆಸ್, ಈಗ ನೋಡ್ತಿರ್ಬೋದು. ಸೊ ಈ ರೀತಿ ಎಲ್ಲ ಸ್ಟೆಪ್ ವೈಸ್ ಮಾಡಿದ್ದಾರೆ, ಮುಂಚೆ ಏನೂ ಇರಲಿಲ್ಲ. ಈಗ ಸ್ಲ್ಯಾಬ್ಗಳಿತ್ತು, ಒಂದು ಸ್ಲ್ಯಾಬ್ಗಳಿತ್ತು ಬರೀ. ಈಗ ಇದೆಲ್ಲ ಮಾಡ್ಯಾರ. ಈಗ ಇಷ್ಟಾಗಿದೆ ಕೆಲಸ. ಈಗ ಇಷ್ಟು ಅದೇ ಆಗ ಮಳೆ ಎಲ್ಲ ಜಾಸ್ತಿ ಇತ್ತಲ್ಲ, ಸೊ ಈಗ ಕೆಲಸ ಸ್ಟಾಪ್ ಮಾಡಿದರು. ಸೊ ಮೆಟೀರಿಯಲ್ಸ್ ಎಲ್ಲ ಅಲ್ಲೇ ಇದೆ, ನೋಡ್ತಾ ಇರ್ಬೋದು. ಸೊ ಇಷ್ಟು ಮಾಡ್ಯಾರ ಈಗ ಸ್ಲ್ಯಾಬ್ಗಳ ರೀತಿ ಕಂಪ್ಲೀಟಾಗಿ ಎಲ್ಲ ಮಾಡ್ಯಾರೆ. ಮೇಲ್ಗಡೆ.